ಕನಕಗಿರಿ ಆರೋಗ್ಯ ಕೇಂದ್ರದಲ್ಲಿ ಉಚಿತ ಕಣ್ಣಿನ ಆಪರೇಷನ್ ಹಾಗೂ ಶಸ್ತ್ರಚಿಕಿತ್ಸೆ. ಸ್ವಾಮಿ ವಿವೇಕಾನಂದ ಚಾರಿಟೇಬಲ್ ಟ್ರಸ್ಟ್ನಿಂದ ಉಚಿತ ಕಣ್ಣಿನ ಆಪರೇಷನ್ ಮತ್ತು ಶಸ್ತ್ರಚಿಕಿತ್ಸೆ ಕನಕಗಿರಿ ಆರೋಗ್ಯ ಕೇಂದ್ರದಲ್ಲಿ ನಡೆದಿದೆ. ಕರ್ನಾಟಕ ರಕ್ಷಣಾ ವೇದಿಕೆಯ ಅಧ್ಯಕ್ಷರಾದ ರಾಜಶೇಖರ್ ಸಿನ್ನೂರಿವರ ಸಹಾಯದಿಂದ ಹಾಗೂ ಕನಕಗಿರಿ ಸಮುದಾಯ ಆರೋಗ್ಯ ಕೇಂದ್ರದ ಡಾಕ್ಟರ್ ಜಿ ಸತೀಶ್ ಅವರ ಸಹಯೋಗದೊಂದಿಗೆ ಕಣ್ಣಿನ ಆಪರೇಷನ್ ಹಾಗೂ ಶಸ್ತ್ರಚಿಕಿತ್ಸೆ ಮಾಡಲಾಗಿದೆ. ಕನಕಗಿರಿಯ ಸುತ್ತಮುತ್ತಲಿನ ಹಳ್ಳಿಯ ಜನರಿಗೆ ಉಚಿತವಾಗಿ ಆಪರೇಷನ್ ನಡೆಸಿದರು. ಒಂದು ದಿನದಲ್ಲಿ ಮುನ್ನೂರಕ್ಕೂ ಹೆಚ್ಚು ಒದಗಿಸಲು ಸ್ವಾಮಿ ವಿವೇಕಾನಂದ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಒಟ್ಟಾಗಿ ಹನ್ನೆರಡು ನೂರಕ್ಕೂ ಹೆಚ್ಚು ಕಣ್ಣಿನ ಆಪರೇಷನ್ ಹಾಗೂ ಶಸ್ತ್ರಚಿಕಿತ್ಸೆಯನ್ನು ಸಾರ್ವಜನಿಕರಿಗೆ ಮಾಡಲಾಯಿತು. ವರದಿಗಾರ ಗೌತಮ್ ಯಾದವ್.
ಅಲ್ಲ ಸರ್, ಎಲ್ಲ ಓಕೆ.
ಸರ, ಇದು ಎಲ್ಲ ಗೊತ್ತೇ ಬಿಟ್ಟೈತಿ. ಎಲ್ಲರಿಗೂ ಗೊತ್ತಾ ಸರ್ ಹಾಸ್ಪಿಟ್ಲಾಗ.
ಸುಮಾರು ಒಂದು ಇದು ಏಳನೇ ಕ್ಯಾಂಪ್ ಮಾಡ್ತಿರೋದು ಕನಕಗಿರಿಯಲ್ಲಿ. ಇದುವರೆಗೂ ಸಾವಿರದ ಏಳ್ನೂರ ಅರವತ್ತು ಮಾಡಿದ್ವಿ. ಇವತ್ತು ಪ್ರಾಬಬ್ಲಿ ಮುನ್ನೂರಕ್ಕೆ ಕ್ಯಾನ್ಸ್ ಮಾಡ್ತಾಯಿದ್ವಿ. ಇನ್ನು ಮುಂದೆ ಇದೇ ಇವರು ಸಹಕಾರದೊಂದಿಗೆ ರಾಷ್ಟ್ರೀಯ
ಅಂಧತ್ವ ನಿಯಂತ್ರಣ.
ಅಂಧತ್ವ ನಿವಾರಣಾ ಕೇಂದ್ರ, ಇಲ್ಲಿ ಕನಕಗಿರಿ ಆಸ್ಪತ್ರೆ, ಇವ್ರ ಸಹಕಾರದಿಂದ ಮುಂದೆನೂ ಈ ಥರ ಕ್ಯಾಂಪ್ಗಳು ಮಾಡ್ತೀವಿ. ಕನಕಗಿರಿನ
ಹ್ಞೂ.
ಇವ ಇವ ಈ ಈ ಕ್ಯಾಂಪಲ್ಲ.
ಈ ಕ್ಯಾಂಪಲ್ಲಿ ಇದುವರೆಗೂ ಸಾವಿರದ ಏಳ್ನೂರ ಅರವತ್ತಾಗುತ್ತೆ, ಇವತ್ತು ಇನ್ನೂರ ತೊಂಬತ್ನಾಲ್ಕು ಆಗುತ್ತೆ.
ಈ ಕ್ಯಾಂಪ್. Okay sir.
ಪ್ರತಿ ವರ್ಷವೂ ಜರುಗಿದಂತೆ ಈ ವರ್ಷವೂ ರಾಷ್ಟ್ರೀಯ ಅಂಧತ್ವ ನಿಯಂತ್ರಣ ಕಾರ್ಯಕ್ರಮದಡಿಯಲ್ಲಿ ಜಿಲ್ಲಾ ಅಂಧತ್ವ ನಿಯಂತ್ರಣ ಸಂಘ ಕೊಪ್ಪಳ, ಆ, ವಿವೇಕಾನಂದ ಸೇವಾಶ್ರಮ ಕಣ್ಣಿನ ಆಸ್ಪತ್ರೆ ಬೆಂಗಳೂರು ಹಾಗೂ ಆ, ಮ್, ಕರ್ನಾಟಕ ರಕ್ಷಣಾ ವೇದಿಕೆ ಆ, ಕನಕಗಿರಿ ಶಾಖೆ ವತಿಯಿಂದ ಒಂದು ಬೃಹತ್ ನೇತ್ರ ಶಸ್ತ್ರಚಿಕಿತ್ಸಾ ಶಿಬಿರ ಹಮ್ಮಿಕೊಳ್ಳಲಾಗಿದ್ದು, ಈ ಶಿಬಿರದಲ್ಲಿ ನಿನ್ನೆ ಎರಡು ನೂರ ಮೂರು ಶಸ್ತ್ರಚಿಕಿತ್ಸೆ ಆದವು. ಇವತ್ತು ಕೂಡ ಇನ್ನೂ ಸುಮಾರು ನೂರು ಶಸ್ತ್ರಚಿಕಿತ್ಸೆ ನಡೀತಾ ಇದೆ. ಇಂಥ ಕಾರ್ಯಕ್ರಮ ನಮ್ಮ ವಿವೇಕಾನಂದ ಸೇವಾಶ್ರಮ ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆಯವರು ಪ್ರತಿ ವರ್ಷ ನಡೆಸ್ಕೊಡ್ಲಿ, ಜನರಿಗೆ ಆ, ದೃಷ್ಟಿ ಕಳ್ಕೊಂಡವರಿಗೆ ಮರು ದೃಷ್ಟಿ ನೀಡಲಿ ಅಂಥೇಳಿ ಆಶಿಸುತ್ತಾ ಅವರಿಗೆ ನಾನು ಆ, ಈ ಸಂದರ್ಭದಲ್ಲಿ ಪ್ರತಿ ವರ್ಷ ಈ ನಮ್ಮ ಕಾರ್ಯಕ್ರಮ ನಡೆಸ್ಕೊಡ್ರಿ ನಮ್ಮ ಆಸ್ಪತ್ರೆಯಲ್ಲಿ ಅಂತೇಳಿ ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದ.
ಸೊ ನಮ್ಮ ಸಮುದಾಯ ಆರೋಗ್ಯ ಕೇಂದ್ರ ಕನಕಗಿರಿಯಲ್ಲಿ ಆ, ಆ, ವಿವೇಕಾನಂದ ಸೇವಾಶ್ರಮ ಬೆಂಗಳೂರು ಮತ್ತು ರಾಷ್ಟ್ರೀಯ ಅಂಧತ್ವ ನಿಯ ನಿವಾರಣಾ ಕಾರ್ಯಕ್ರಮ ಹಾಗೂ ಕೊಪ್ಪಳದಲ್ಲಿ ಜಿಲ್ಲಾ ಅಂಧತ್ವ ನಿವಾರಣಾ ನಿವಾರಣಾ ಸಂಘ ಇವರ ಸಂಯುಕ್ತ ಆಶ್ರಯದಲ್ಲಿ ಹಾಗೂ ಕನಕಗಿರಿಯ ಆ, ಕರ್ನಾಟಕ ರಕ್ಷಣಾ ವೇದಿಕೆ ಇವರ ಸೈ ನಮ್ಮೆಲ್ಲರ ಸಂಯುಕ್ತ ಆಶ್ರಯದಲ್ಲಿ ಈ ಬಾರಿ ಹದಿನೆಂಟನೇ ಒಟ್ಟಿನದಾಗಿ ಕನಕಗಿರಿ ಆಸ್ಪತ್ರೆಯಲ್ಲಿ ಹದಿನೆಂಟನೇ ಒಂದು ಉಚಿತ ಬೃಹತ್ ನೇತ್ರ ಶಸ್ತ್ರಚಿಕಿತ್ಸಾ ಶಿಬಿರವನ್ನು ಬಡ ಮತ್ತು ವಯಸ್ಕರಲ್ಲಿ, ಅದೇನೋ ಕಣ್ಣಿನ ಪೊರೆ ಇರುತ್ತೆ, ಆ ಕಣ್ಣಿ ಉಚಿತ ಕಣ್ಣಿನ ಪೊರೆ ಶಸ್ತ್ರಚಿಕಿತ್ಸೆಯನ್ನು ಮಾಡ್ತಾ ಇದ್ದೀವಿ. ತುಂಬ ಯಶಸ್ವಿಯಾಗಿ ಈ ಕಾರ್ಯಕ್ರಮ ನಡೆದಿದೆ. ನಿನ್ನೆ ಎರಡುನೂರು ರೋಗಿಗಳಿಗೆ ನಾವು ಶಸ್ತ್ರಚಿಕಿತ್ಸೆ ಮಾಡಿದ್ವಿ. ಇವತ್ತು ನೂರು ಶಸ್ತ್ರಚಿಕಿತ್ಸೆಯನ್ನು ಮಾಡಿದ್ದೀವಿ. ಆ, ಹೇಳ್ಬೇಕಂದ್ರೆ ಇವತ್ತು ಇಡೀ ರಾಷ್ಟ್ರಾದ್ಯಂತ ಒಂದು ವೈದ್ಯರ ಮುಷ್ಕರ ಇದೆ. ಆದರೆ ನಾವು ಒಂದು ಜನರ ಒಂದು ಹಿತದೃಷ್ಟಿಯಿಂದ ನಾವು ಮುಂಚೆನೇ ಇಟ್ಕೊಂಡಿದ್ದಂಥ ಒಂದು ಕಮಿಟ್ಮೆಂಟಿಂದ ನಾವು ಇವತ್ತು ಆ, ಒಂದು ಓ ಟಿಯನ್ನು ಕಂಪ್ಲೀಟ್ ಮಾಡ್ಕೋತಾ ಇದ್ದೀವಿ. ಉತ್ತಮವಾದಂಥ ಪ್ರತಿಕ್ರಿಯೆ ಬಂದಿದೆ. ಕೇವಲ ನಮ್ಮ ಕನಕಗಿರಿ ಅಲ್ಲ, ಸುತ್ತಮುತ್ತಲಿನ ನಾವು ಕನಕಗಿರಿ ತಾಲೂಕಿನಲ್ಲಿ ನಾವು ಹುಡುಕಿ ಕೇಸ್ಗಳನ್ನು ಹುಡುಕಿಬಿಟ್ಟು ಒಂದು ಇದು ಒಂದು ಸರಿಸುಮಾರು ಒಂದು ಒಂದು ವರ್ಷದ ಪರಿಶ್ರಮ. ಇಲ್ಲಿವರೆಗೂ ನಾವೇನು ಕೇಸ್ಗಳನ್ನು ನೋಡಿರ್ತೀವಿ, ಅವುಗಳನ್ನೆಲ್ಲ ಇವತ್ತು ನಾವು ಕರೆದುಬಿಟ್ಟು ಆಪರೇಷನ್ ಮಾಡಿದ್ವಿ. ಅದಕ್ಕೂ ಮೀರಿ ಬೇರೆ ಜಿಲ್ಲೆಗಳಿಂದಲೂ ನಮಗೆ ಪೇಷಂಟ್ಸ್ಗಳು ಬಂದಿದ್ದಾರೆ. ಒಟ್ಟು ಮುನ್ನೂರು, ಸರಿಸುಮಾರು ಮುನ್ನೂರು ಶಸ್ತ್ರಚಿಕಿತ್ಸೆ ಆಗಿದ್ದಾವೆ. ಆ, ಈ ಇದನ್ನು ನಡೆಸಿಕೊಟ್ಟಂಥ, ಇದರಲ್ಲಿ ಪಾಲುದಾರಿಕೆ ಹೊಂದಿರುವಂಥ ಪ್ರತಿಯೊಬ್ಬರಿಗೂ ನಾನು ಮೊದಲನೇದಾಗಿ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಈ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ, ಪರೋಕ್ಷವಾಗಿ ಆ, ಸ್ಥಳೀಯರೇನು ಸಹಕಾರ ನೀಡಿದ್ದಾರೆ, ಅವರಿಗೂ ನಾನು ಕೃತಜ್ಞತೆ ಸಲ್ಲಿಸ್ತೀನಿ. ಆ, ಹಾಗೆ ವೈದ್ಯರೇನಿದ್ದಾರೆ, ಬ- ದೂರದ ಬೆಂಗಳೂರಿಂದ ಬಂದುಬಿಟ್ಟು ಇಲ್ಲೇ ಬೀಡುಬಿಟ್ಟು ಅವರು ಚಿಕಿತ್ಸೆ ಮಾಡಿದ್ದಾರೆ, ಆ, ಅವರಿಗೂ ನಾನು ಧನ್ಯವಾದ ತಿಳಿಸ್ತೀನಿ. ಇದೇ ರೀತಿ ಮುಂದಿನ ದಿನಮಾನಗಳಲ್ಲಿ ನಾವು ಈ ಕಾರ್ಯಕ್ರಮವನ್ನು ಹೆಚ್ಚೆಚ್ಚು ಹಮ್ಮಿಕೊಂಡು ನಮ್ಮ ಭಾಗದ ಜನರಿಗೆ ಆ ಒಂದು ದೃಷ್ಟಿಯ ಭಾಗ್ಯ ಏನಿದೆ, ಅದನ್ನು ಎಲ್ಲ ಎಲ್ಲ ಸಂಪೂರ್ಣವಾದ ದೃಷ್ಟಿಯ ಭಾಗ್ಯವನ್ನು ಒಂದು ಕೊಡುವಂಥ ಒಂದು ಪ್ರಯತ್ನವನ್ನು ನಾವು ಮಾಡ್ತೀವಿ.